ಎಲ್ರಿಗೂ ನಮಸ್ಕಾರ. Infostream_vlogs YouTube ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಯಿಂದ ಯಾವ ರೀತಿ 50,000 ರೂಪಾಯಿ ಸಹಾಯಧನವನ್ನು ಪಡ್ಕೊಂಡು ಸ್ವಂತ ಬಿಸ್ನೆಸ್ನ ಶುರು ಮಾಡ್ಬೋದು ಅಂತ ತಿಳ್ಕೊತ ಹೋಗೋಣ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವಯಂ ಉದ್ಯೋಗ ಕೈಗೊಳ್ಳಲು ಸಾಂಪ್ರದಾಯಿಕ ವೃತ್ತಿಗಳಲ್ಲದೆ ಇತರೆ ವೃತ್ತಿಗಳಾದ ತರಕಾರಿ, ಹಣ್ಣು, ಹಂಪಲು, ಮೀನು, ಮಾಂಸ ಮಾರಾಟ, ಕುರಿ ಅಥವಾ ಹಂದಿ ಅಥವಾ ಮೊಲ ಸಾಕಾಣಿಕೆ ಮುಂತಾದ ಕಿರು ಆರ್ಥಿಕ ಚಟುವಟಿಕೆಗಳಿಗಾಗಿ ಅವಶ್ಯವಾಗಿರುವಂತಹ ಸಾಲ ಮತ್ತು ಸಹಾಯಧನವನ್ನು ನಿಗಮಗಳಿಂದ ಮಂಜೂರು ಮಾಡುವಂತಹ ಯೋಜನೆಯೇ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ. ಈ ಯೋಜನೆಯಲ್ಲಿ ಘಟಕ ವೆಚ್ಚವಾಗಿ 1,00,000 ರೂಪಾಯಿಯನ್ನು, ಅದು ಕೂಡ 50,000 ರೂಪಾಯಿ ಸಹಾಯಧನ ಮತ್ತು ಇನ್ನು ಉಳಿದಂತಹ 50,000 ರೂಪಾಯಿಯನ್ನ ಸಾಲದ ರೀತಿ ಫಲಾನುಭವಿಗೆ ನೀಡಲಾಗುತ್ತೆ. ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ನಿಮ್ಮ ವಯಸ್ಸು 21ರಿಂದ 50 ವರ್ಷದೊಳಗಡೆ ಇರಬೇಕಾಗತ್ತೆ. ಈ ಯೋಜನೆಯಿಂದ ಸ್ವಯಂ ಉದ್ಯೋಗಕ್ಕೋಸ್ಕರ ನೇರ ಸಾಲವನ್ನ ಪಡ್ಕೊಂತ ಹೋಗ್ಬೋದು. ನಿರುದ್ಯೋಗಿ ಪುರುಷರು ಮತ್ತು ಮಹಿಳೆಯರು ಸ್ವಯಂ ಉದ್ಯೋಗ ಕೈಗೊಳ್ಳಲು ಆರ್ಥಿಕ ನೆರವನ್ನು ಈ ಯೋಜನೆ ಒದಗಿಸುತ್ತದೆ. ಯೋಜನೆಯ ಘಟಕ ವೆಚ್ಚ ರೂಪಾಯಿಯಾಗಿ 1,00,000 ರೂಪಾಯಿಯನ್ನು, ಅದು ಕೂಡ 50,000 ರೂಪಾಯಿ ಸಹಾಯಧನ ಮತ್ತೆ 50,000 ರೂಪಾಯಿಯನ್ನ ಸಾಲದ ರೀತಿಯಲ್ಲಿ ನೀಡಲಾಗುತ್ತೆ. ಅದು ಕೂಡ ಏನು 50,000 ರೂಪಾಯಿ ಸಾಲದ ರೀತಿಯಲ್ಲಿ ಕೊಡ್ತಾರೆ, ಅದಕ್ಕೆ ಕೇವಲ 4% ಬಡ್ಡಿಯನ್ನ ಹಾಕ್ತಾರೆ. ಅದು ಕೂಡ 30 ಸಾಮಾನ್ಯ ಕಂತುಗಳಲ್ಲಿ ನಿಗಮಕ್ಕೆ ಮರುಪಾವತಿಸಬೇಕಾಗುತ್ತದೆ. ಅಂದ್ರೆ 2.5 ವರ್ಷದಲ್ಲಿ ನೀವು ಮರುಪಾವತಿ ಮಾಡಬೇಕಾಗುತ್ತೆ. ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ಏನೇನು ಅರ್ಹತೆ ಇರಬೇಕು ಅಂತಂದ್ರೆ ನಿಮ್ಮ ವಯಸ್ಸು 21ರಿಂದ 50ರೊಳಗಡೆ ಇರಬೇಕಾಗುತ್ತೆ. ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಗೆ ಈ ಕೆಳಗಿನ ನಿಗಮಗಳ ವ್ಯಾಪ್ತಿಯಲ್ಲಿ ಬರುವಂತಹ ಸಮುದಾಯದ ಅಭ್ಯರ್ಥಿಗಳು ಅರ್ಜಿಯನ್ನ ಸಲ್ಲಿಸಬಹುದು. ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ, ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮ, ಕರ್ನಾಟಕ ತಾಂಡಾ ಅಭಿವೃದ್ಧಿ ನಿಗಮ, ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ, ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮ. ಈ ಏನು ನಿಗಮಗಳ ವ್ಯಾಪ್ತಿಯಲ್ಲಿ ಬರುವಂತಹ ಸಮುದಾಯದ ಅಭ್ಯರ್ಥಿಗಳು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ನೀವು ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ಏನೇನು ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ ಅಂತ ನೋಡ್ತಾ ಹೋದ್ರೆ ನಿಮ್ಮ ಭಾವಚಿತ್ರ ಅಂದ್ರೆ ಪಾಸ್ಪೋರ್ಟ್ ಸೈಜ್ ಫೋಟೋಗಳು ಬೇಕಾಗುತ್ತೆ, ಜಾತಿ ಪ್ರಮಾಣ ಪತ್ರವನ್ನ ಕೊಡಬೇಕಾಗುತ್ತೆ, ಅದರಲ್ಲಿ RD ಸಂಖ್ಯೆಯನ್ನ ಹೊಂದಿರಬೇಕಾಗುತ್ತೆ, ಆದಾಯ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ ಮತ್ತೆ bank passbook details. Bank passbook details ಅಂದ್ರೆ ಬ್ಯಾಂಕ್ ಪಾಸ್ಬುಕ್ಕಿನ ಮೊದಲನೇ ಪೇಜಿನ ಜೆರಾಕ್ಸ್ ಇದ್ರೆ ನಡೆಯುತ್ತೆ.
ಇನ್ನು ಈ ಒಂದು ಯೋಜನೆಯ ನಿಯಮಗಳನ್ನ ನೋಡ್ತಾ ಹೋದ್ರೆ, ಫಲಾನುಭವಿಗಳು ಆಯ್ಕೆ ಸಮಿತಿಯಿಂದ ಆಯ್ಕೆ ಆಗಿರಬೇಕು. ಏನು ಸಮಿತಿಗಳ ಲಿಸ್ಟನ್ನು ನಾನು ಆಗಲೇ ತೋರಿಸಿದೆ, ಆ ಲಿಸ್ಟ್ನಲ್ಲಿ ನೀವು ಆಯ್ಕೆ ಆಗಿರಬೇಕು. ಅರ್ಜಿದಾರರ ಕುಟುಂಬದ ವಾರ್ಷಿಕ ಆದಾಯವು ಗ್ರಾಮೀಣ ಪ್ರದೇಶದವರಿಗೆ 1.5 ಲಕ್ಷದೊಳಗಡೆ ಮತ್ತು ನಗರ ಪ್ರದೇಶದವರಿಗೆ 2 ಲಕ್ಷದೊಳಗಡೆ ಇರಬೇಕಾಗತ್ತೆ. ನೀವು ಅರ್ಜಿಯನ್ನ ಸಲ್ಲಿಸ್ತೀರಾ ಅಂತಂದ್ರೆ ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ ಅಂದ್ರೆ ಒಂದು ವರ್ಷದ ಆದಾಯ 1.5 ಲಕ್ಷಕ್ಕಿಂತ ಒಳಗಡೆ, ಯಾರಿಗೆ? ಗ್ರಾಮೀಣ ಪ್ರದೇಶದಲ್ಲಿರುವಂಥವ್ರಿಗೆ. ಮತ್ತೆ ನೀವು ನಗರ ಪ್ರದೇಶದಲ್ಲಿದ್ದರೆ 2 ಲಕ್ಷದೊಳಗಡೆ ನಿಮ್ಮ ಆದಾಯ ಇರಬೇಕಾಗತ್ತೆ. ಅರ್ಜಿಯನ್ನ 21 ವರ್ಷದಿಂದ 50 ವರ್ಷದೊಳಗಡೆ ಇರುವಂಥವರು ಸಲ್ಲಿಸ್ಬೋದು. ಉದ್ದೇಶಿತ ವ್ಯಾಪಾರ ಅಥವಾ ಚಟುವಟಿಕೆ ಆಧಾರದ ಮೇಲೆ ಸಾಲ ಮತ್ತು ಸಹಾಯಧನ ಮಂಜೂರು ಮಾಡಲಾಗುತ್ತೆ. ನೀವು ಯಾವ ವ್ಯಾಪಾರ ಮಾಡಬೇಕು ಅಂತ ಇದ್ದೀರಾ, ಅದ್ರ ಬೇಸಿಸ್ ಮೇಲೆ ನಿಮಗೆ ಸಹಾಯಧನವನ್ನು ನೀಡಲಾಗುತ್ತೆ. ಮಂಜೂರಾತಿ ಪಡೆದ ಫಲಾನುಭವಿಯು ಅನರ್ಹರೆಂದು ಕಂಡು ಬಂದಲ್ಲಿ ಮಂಜೂರಾತಿಯನ್ನು ಯಾವುದೇ ಹಂತದಲ್ಲಿ ರದ್ದುಪಡಿಸಲಾಗುತ್ತದೆ. ಅಂದ್ರೆ ನೀವು ಅನರ್ಹರಾಗಿದ್ರೂ ಕೂಡ ಏನಾದರೂ ಈ ಒಂದು ಯೋಜನೆಯಲ್ಲಿ ನೀವು ಯಾವುದಾದ್ರೂ ಮಾಲ್ ಪ್ರಾಕ್ಟೀಸ್ನಿಂದ ನೀವು ಈ ಒಂದು ಯೋಜನೆಯಲ್ಲಿ ಅರ್ಹತೆಯನ್ನು ಪಡ್ಕೊಂಡ್ರೆ ನಿಮ್ಮ ಮಂಜೂರಾತಿಯನ್ನು ಸರ್ಕಾರ ಯಾವುದೇ ಹಂತದಲ್ಲಿ ನಿಮ್ಮ ಮಂಜೂರಾತಿಯನ್ನ ರದ್ದುಪಡಿಸಬಹುದು. ಸಹಾಯಧನ ಮತ್ತು ಸಾಲವನ್ನ ನೇರವಾಗಿ ಫಲಾನುಭವಿಗಳಿಗೆ ಬಿಡುಗಡೆ ಮಾಡಲಾಗುತ್ತದೆ. ಅಂದ್ರೆ ನೀವು ಏನು ಬ್ಯಾಂಕ್ ಡೀಟೇಲ್ಸ್ ಅನ್ನ ಕೊಟ್ಟಿರ್ತೀರಾ, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಡೈರೆಕ್ಟ್ ಆಗಿ ಲೋನಿನ ಮೊತ್ತ ಅಥವಾ subsidy ಮೊತ್ತವನ್ನ ಜಮಾ ಮಾಡಲಾಗುತ್ತೆ. ಈ ವಿಡಿಯೋದಲ್ಲಿ ನಾವು ಯಾವ ರೀತಿ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಯಿಂದ 1 ಲಕ್ಷ ರೂಪಾಯಿವರೆಗೂ ಕೂಡ ಘಟಕ ವೆಚ್ಚ ಅಂದ್ರೆ 50,000 ರೂಪಾಯಿ ಸಹಾಯಧನ ಮತ್ತೆ 50,000 ರೂಪಾಯಿಯನ್ನ ಸಾಲವಾಗಿ ಪಡ್ಕೋಬಹುದು ಅಂತ ತಿಳ್ಕೊಂತ ಹೋದ್ವಿ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾವುದಾದ್ರೂ ಯೋಜನೆಗಳ ಕುರಿತಾಗಿ ವಿಡಿಯೋಗಳು ಬೇಕಾಗಿದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಧನ್ಯವಾದ.